ನಮಸ್ತೆ ಫ್ರೆಂಡ್ಸ್, we are cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಒಳ್ಳೆ ರೆಸಿಪಿನೇ ಅಂತ ಹೇಳ್ಬೋದು. ಹಾಗೆ ಒಂದು ನಮ್ಮ ಸಬ್ಸ್ಕ್ರೈಬರ್ ಸಹ ಕೇಳಿದರು ಈ ರೆಸಿಪಿನ. ರಾಗಿ ಬಲ್ಲವನಿಗೆ ರೋಗವಿಲ್ಲ ಅಂತ ಗಾದೆ ಮಾತೇ ಇದೆ. ಹಾಗೆ ಆರೋಗ್ಯ ಅನ್ನೋದು ಡಬಲು. ರಾಗಿ ಮುದ್ದೆ ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಕರೆಕ್ಟ್ ಪ್ರೊಸೀಜರು ಹಾಗೆ ಕರೆಕ್ಟಾದ ಅಳತೆಯಲ್ಲಿ ನಿಮಗೆ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ ಕಣ್ರಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣವಾ. ಮೊದಲಿಗೆ ಒಂದು ಪಾತ್ರೆಗೆ ಒಂದು ಬಟ್ಲಷ್ಟು ರೈಸ್ ತಗೋಬೇಕಾಗತ್ತೆ, ಅಂದರೆ ಅನ್ನ ತಗೋಬೇಕಾಗುತ್ತೆ ಕಣ್ರಿ. ಈ ರೀತಿಯಾಗಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಬರೀ ಮುದ್ದೆ ಅಂದರೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ರೈಸ್ ಹಾಕಿ ಮುದ್ದೆ ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ ಕಣ್ರಿ. ಎರಡೂವರೆ ಗ್ಲಾಸಷ್ಟು ನೀರು ಸೇರಿಸ್ಕೋಬೇಕಾಗುತ್ತೆ. ನಿಮ್ಮ ಗ್ಲಾಸಲ್ಲಿ ಯಾವ ಗ್ಲಾಸ್ ಆದರೂ ಸರಿ, ನಮ್ಮ ಗ್ಲಾಸಲ್ಲಿ ಎರಡೂವರೆ ಗ್ಲಾಸಷ್ಟು ಸೇರಿಸ್ಕೊಂಡು ಸ್ಟವ್ ಮೇಲಿಟ್ಟು, ಹಾಗೆ ಒಂದು ಕಪ್ ಹಿಟ್ಟಲ್ಲಿ ಸ್ವಲ್ಪ ಹಿಟ್ಟನ್ನು ಈ ಥರ ಸ್ಪ್ರಿಂಕಲ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಹುಕ್ ಬರ್ಸ್ಕೋಬೇಕಾಗುತ್ತೆ ಕಣ್ರಿ. ಈ ಪ್ರೊಸೀಜರ್ನ ಫಾಲೋ ಮಾಡೋದು ಮರಿಬೇಡಿ ದಯವಿಟ್ಟು. ನೋಡಿ, ಹುಕ್ ಹುಕ್ ಬಂದಮೇಲೆ ಒಂದು ಕಪ್ ಹಿಟ್ಟಿರುತ್ತಲ್ವ ರಾಗಿ ಹಿಟ್ಟು, ಅದನ್ನು ಸೇರಿಸ್ಕೋಬೇಕಾಗತ್ತೆ. ಒಂದು ಕಪ್ ಅಂದರೆ ಎರಡು ಕಪ್ಪಷ್ಟು ಹಿಡಿಯುತ್ತೆ, ಅದರಲ್ಲಿ ಒಂದೂವರೆ ಕಪ್ಪಷ್ಟು ಸೇರಿಸ್ಕೊತಾ ಇದ್ದೀನಿ. ಅಂದರೆ ನಿಮಗೆ ಅಳತೆ ಪ್ರಕಾರ ಹೇಳ್ಬೇಕು ಅಂದರೆ ಯಾವ ಗ್ಲಾಸಲ್ಲಿ ನೀರು ಸೇರಿಸ್ಕೊಂಡಿದ್ದೀರೋ ಅದೇ ಗ್ಲಾಸಲ್ಲಿ ಪೂರ್ತಿ ಪ್ರೊಸೀಜರ್ಗೆ ಒಂದು ಮುಕ್ಕಾಲು ಗ್ಲಾಸಷ್ಟು ರಾಗಿ ಹಿಟ್ಟು ಹಿಡಿತು ಕಣ್ರಿ. ನೋಡಿ, ಈ ಹಿಟ್ಟೆಲ್ಲ ಹಾಕಿದಾದ್ಮೇಲೆ ಈ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಆದಮೇಲೆ ಈ ರೀತಿಯಾಗಿ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡ್ರಿ, ಗಂಟು ಕಟ್ಟೋ ಚಾನ್ಸಸ್ ಇರುತ್ತೆ. ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ we are cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ, ನಿಮ್ಮ ಪೂರ್ತಿ ಪ್ರೊಸೀಜರ್ ಅರ್ಥ ಆಗುತ್ತೆ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಈ ರೀತಿ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇನ್ನೂ ಸ್ವಲ್ಪ ಅರ್ಧ ಹಿಟ್ಟು ಮಿಗ್ಲಿತ್ತಲ್ಲ, ಅದನ್ನು ಸಹ ಸೇರಿಸಿ ಈ ಥರ ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕಾಗುತ್ತೆ ಕಣ್ರಿ. ತುಂಬ ಚೆನ್ನಾಗಿ ಬರುತ್ತೆ ಕಣ್ರಿ ಮುದ್ದೆ ಅಂತೂ. ನೋಡಿ, ಈ ಥರ ವೈಟ್ ಹೊಗೆ ಬರ್ತಾ ಇದೆ ನೋಡಿ, ಇದು ಬೇಯೋ ಪ್ರೊಸೀಜರು ಅಂತಲೇ ಹೇಳ್ಬೋದು. ಹಾಗೆ ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕಾಗುತ್ತೆ ಕಣ್ರಿ. ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ನೋಡಿ ವೈಟ್ ಹೊಗೆ ಬರ್ತಾ ಇದೆಯಲ್ವಾ, ಆ ಟೈಮಲ್ಲಿ ಬೆಂದಿದೆ ಅಂತ ಲೆಕ್ಕ. ಮತ್ತು ಗಮ್ಮಂತ ವಾಸನೆ ಬರ್ತಾ ಇರುತ್ತೆ. ಮುದ್ದೆ ಬೆಂದಮೇಲೆ ಗಮ್ಮಂತ ವಾಸನೆ ಬರ್ತಾ ಇರುತ್ತೆ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನೀವು ಮಿಕ್ಸ್ ಮಾಡಬೇಕಾಗತ್ತೆ. ಈ ಥರ ನೋಡಿ ಹಿಟ್ಟಿಟ್ಟೆ ಇರುತ್ತಲ್ವ, ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸ್ಕೊಂಡು ಆಮೇಲೆ ಮುದ್ದೆ ಮಾಡ್ಕೋಬೇಕಾಗತ್ತೆ ಕಣ್ರಿ. ಯಾರು ಬೇಕಾದರೂ ಮಾಡ್ಬೋದು ಕಣ್ರಿ. ಕಲಿಯೋ ತನಕ ಬ್ರಹ್ಮವಿದ್ಯೆ, ಕಲಿತೆ ಆದಮೇಲೆ ಕೋತಿ ವಿದ್ಯೆ ಅಂತ ಗಾದೆ ಮಾತೇ ಇದೆ ಕಣ್ರಿ. ಈ ಪ್ರೊಸೀಜರ್ನ ಫಾಲೋ ಮಾಡಿ ನೀವು ಆರಾಮಾಗಿ ಮುದ್ದೆ ಮಾಡ್ಬೋದು ಯಾರು ಬೇಕಾದರೂ ಕಣ್ರಿ. ಇಷ್ಟಾದಮೇಲೆ ಫ್ಲೇಮ್ ಆಫ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ನಿಧಾನವಾಗಿ ಮುದ್ದೆ ಕೋಲಿರುತ್ತಲ್ಲ, ಅದರಲ್ಲಿ ಚೆನ್ನಾಗಿ ಈ ರೀತಿಯಾಗಿ ನಿಧಾನವಾಗಿ ಒಂದು ಬಟ್ಟೆ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಳ್ಳಿ ಕಡೆ ಈ ವೈ ಶೇಪಲ್ಲಿರುತ್ತಲ್ವ ಕೋಲು, ಆ ಥರ ಇರುತ್ತೆ ಈ ಮುದ್ದೆ ಪಾತ್ರೆ ಹಿಡ್ಕೊಳಕ್ಕೆ. ಆದರೆ ನಮ್ಮ ಕಡೆ ನಾವು ಮೂರು ನಾಲ್ಕು ಮುದ್ದೆ ಮಾಡೋದ್ರಿಂದ ಈ ರೀತಿಯಾಗಿ ಬಟ್ಟೆಯಲ್ಲಿ ಪಾತ್ರೆನ ಕಾಲಲ್ಲಿ ಇಟ್ಕೊಂಡು ಮುದ್ದೆ ಮಾಡ್ಕೋಬೇಕಾಗುತ್ತೆ ಕಣ್ರಿ. ಈ ರೀತಿಯಾಗಿ ಚೆನ್ನಾಗಿ ಮುದ್ದೆ ಮಾಡ್ಕೋಬೇಕು. ನೋಡಿ, ಈ ತೀರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ನೋಡಿ ಹಿಟ್ಟೆಲ್ಲ ಕಾಣ್ತಾ ಇರುತ್ತೆ. ಆ ಕಾರಣಕ್ಕಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ ಕಣ್ರಿ. ಒಂದೆರಡು ಸರಿ ಮಿಕ್ಸ್ ಮಾಡಿದ್ರೆ ಮುದ್ದೆ ಚೆನ್ನಾಗಿ ಅನ್ಸಲ್ಲ, ಚೆನ್ನಾಗಿ ಗಮ್ಮ ರೀತಿಯಲ್ಲಿ ಬರುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ರೌಂಡಾಗಿ ಹಿಂಗೆ ಮಿಕ್ಸ್ ಮಾಡಬೇಕು, ಮತ್ತು ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು. ಇದೇ ಪ್ರೊಸೀಜರ್ನ ಒಂದು ಹತ್ತು ನಿಮಿಷ ಆದರೂ ಮಾಡಬೇಕಾಗತ್ತೆ ಕಣ್ರಿ. ನೋಡಿ, ಈ ರೀತಿಯಾಗಿ ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಚೆನ್ನಾಗಿ ಅದು ಗಮ್ಮ ಥರ ಬರಬೇಕು. ನೋಡಿ, ಎತ್ಕೊಂಡ್ರೆ ಕೈಗೆ ಅಂಟಬಾರ್ದು ನಿಮಗೆ ಮುದ್ದೆ. ಮುದ್ದೆ ಎತ್ಕೊಂಡು ಚಿಕ್ಕದಾಗಿ ಬಾಲ್ ಸೈಜ್ ಮಾಡಿದ್ರೆ ಕೈಗೆ ಅಂಟಬಾರ್ದು, ಆ ರೀತಿಯಾಗಿ ಬೇಯಿಸ್ಕೋಬೇಕು. ಹಾಗೆ ಆ ರೀತಿಯಾಗಿ ಚೆನ್ನಾಗಿ ಮುದ್ದೆನ ತೊಳಸ್ಕೋಬೇಕಾಗುತ್ತೆ ಕಣ್ರಿ. ನೋಡ್ತಾ ಇದ್ದೀರಲ್ವ, ನೋಡು ಕರೆಕ್ಟಾಗಿದೆ. ನೋಡಿ, ಕೈಗೆ ಅಂತೂ ಚೂರು ಅಂಟ್ತಾ ಇಲ್ಲ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ಬಲವಾಗಿ ಮಿಕ್ಸ್ ಮಾಡಬೇಕಾಗತ್ತೆ ಕಣ್ರಿ. ಈ ಥರ ಮಿಕ್ಸ್ ಮಾಡಿದ್ರೇ ಮುದ್ದೆ ಅನ್ನೋದು ಚೆನ್ನಾಗಿ ಹಲ್ವಾ ರೀತಿ ಬರುತ್ತೆ ಕಣ್ರಿ. ಇಷ್ಟೆಲ್ಲ ಆದಮೇಲೆ ಒಂದು ಪ್ಲೇಟ್ಗೆ ನೀರು ಸ್ವಲ್ಪ ತೇವ ಮಾಡಿಕೊಂಡು ಈ ರೀತಿಯಾಗಿ ಮುದ್ದೆ ಮಾಡ್ಕೋಬೇಕಾಗುತ್ತೆ. ನಿಮ್ಗೆ ಯಾವ ಸೈಜಲ್ಲಿ ಬೇಕಾದರೂ ಆ ಸೈಜಲ್ಲಿ ಮಾಡ್ಕೊಳ್ಳಿ. ಇದೇ ಥರ ಇಷ್ಟೇ ಸೈಜು ಅನ್ನೋದು ಏನಿಲ್ಲ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ನೀರು ಹಚ್ಕೊತ ಈ ರೀತಿಯಾಗಿ ಚೆನ್ನಾಗಿ ಮುದ್ದೆನ ಮಿಕ್ಸ್ ಮಾಡ್ತಾ ಮಾಡ್ತಾ ರೋಲ್ ಮಾಡ್ಕೊತ ಗುಂಡಾಗಿ ಬಾಲ್ ಸೈಜಲ್ಲಿ ಮುದ್ದೆ ಮಾಡ್ಕೋಬೇಕಾಗುತ್ತೆ ಕಣ್ರಿ. ನಾನು ವಿಡಿಯೋ ಲೆಂತಿ ಆದರೂ ಕೂಡ ಕರೆಕ್ಟ್ ಪ್ರೊಸೀಜರಲ್ಲಿ ತೋರಿಸಿದ್ದೀನಿ. ಕರೆಕ್ಟ್ ಅಳತೆಯಲ್ಲಿ ಈ ರೀತಿಯೇ ಮಾಡ್ಕೊಳ್ಳಿ. ಯಾರು ಮಾಡೋಕ್ಕೆ ಬರಲ್ಲ ಅನ್ನೋರು ಸಹ ಈ ರೀತಿ ಮಾಡಿಕೊಂಡ್ರೆ ಆರಾಮಾಗಿ ಮುದ್ದೆ ಮಾಡ್ಬೋದು ಕಣ್ರಿ. ನೋಡಿ, ನೋಡ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಸ್ವಲ್ಪ ನೀರು ಹಚ್ಕೋಬೇಕು ಕೈಗೆ. ಹಚ್ಕೊಂಡು ಈ ರೀತಿಯಾಗಿ ಗುಂಡಾಗಿ ಉಂಟೆ ಮಾಡ್ಕೋಬೇಕಾಗತ್ತೆ ಕಣ್ರಿ. ಬಾಲ್ ಸೈಜಲ್ಲಿ ನಿಮ್ಗೆ ಯಾವ ಸೈಜಲ್ಲಿ ಬರುತ್ತೋ ಮಾಡ್ಕೊಳ್ಳಿ. ಗುಂಡಾಗಿ ಮಾಡ್ಕೋಬೇಕು ಅನ್ನೋದೇನಿಲ್ಲ.
ಹೇಳ್ತಾ ಇದ್ದೀನಿ ಅಷ್ಟೇ, ಯಾವ ರೀತಿ ಬರುತ್ತೋ ಮಾಡ್ಕೊಳ್ಳಿ. ನೀವೇ ತಿನ್ನೋದಲ್ವ, ನಮ್ಮನೆಯವ್ರಿಗೆ ಆದರೆ ಏನು ಪರವಾಗಿಲ್ಲ ಕಣ್ರಿ. ಈ ರೀತಿಯಾಗಿ ಮಾಡ್ಕೊಳ್ಳಿ. ನನಗೆ ಇಲ್ಲಿ ಎರಡೂವರೆ ಗ್ಲಾಸು ನೀರು ಸೇರಿಸಿ ಒಂದು ಕಪ್ಪು ರೈಸ್ ಸೇರಿಸಿರೋದಕ್ಕೆ ಒಂದು ನಾಲ್ಕು ಮುದ್ದೆ ಆಯಿತು ಕಣ್ರಿ. ನೀವು ಯಾವ ಪ್ರಕಾರ ಅಳತೆಯಲ್ಲಿ ತೊಗೊತೀರೋ ಅಷ್ಟು ಮುದ್ದೆ ಬರುತ್ತೆ, ಮುದ್ದೆ ರೆಡಿ ಆಗುತ್ತೆ ಕಣ್ರಿ. ನನಗಂತೂ ಇಲ್ಲಿ ನಾಲ್ಕು ಮುದ್ದೆ ರೆಡಿ ಆಯಿತು. ಈ ರೀತಿಯಾಗಿ ಮಾಡಿಕೊಂಡೆ. ನೋಡ್ತಾ ಇದ್ದೀರಲ್ವ, ಇನ್ನೊಂದು ಮುದ್ದೆ ಮಾಡೋದು ತೋರಿಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಮುದ್ದೆ, ನಮ್ಮ ರಾಗಿ ಮುದ್ದೆ ಅಂತೂ. ನೋಡ್ತಾ ಇದ್ದೀರಲ್ವ, ನಾಲ್ಕು ಮುದ್ದೆ ರೆಡಿ ಆಯಿತು ಕಣ್ರಿ. ಈ ಮುದ್ದೆ ಅಂತೂ ಇಂಥದ್ದೇ ಕಾಂಬಿನೇಷನ್ ಅಂತಿಲ್ಲ ರೀ, ಚಟ್ನಿ, ಸಾಂಬಾರು ಅಥವಾ ಗೊಜ್ಜು ಉಚ್ಕೊಂಡು ತಿಂದರೆ ಅಂತೂ ಈ ಚಳಿನಲ್ಲಿ ಸಖತ್ತಾಗಿರುತ್ತೆ. ಹಾಗೆ ರಾಗಿ ಮುದ್ದೆ ಶುಗರ್ಗಂತೂ ಬಿ ಪಿಗಂತೂ ತುಂಬಾ ಒಳ್ಳೆಯದು. ಡೈಲಿ ಒಂದೊಂದು ಮುದ್ದೆ ತಿನ್ನೋದು ಅಭ್ಯಾಸ ಮಾಡ್ಕೊಳ್ಳಿ. ಗಾದೆ ಮಾತೇ ಇದೆ, ಹಿಟ್ಟಂ ತಿಂದಂ ಬೆಟ್ಟಂ ಎತ್ತೆಟ್ಟಂ ಅಂದರೆ ಮುದ್ದೆ ತಿಂದವರು ಬೆಟ್ಟ ಸಹಿತ ಎತ್ಬೋದು ಅನ್ನೋ ಗಾದೆ ಮಾತಿನ ಅರ್ಥ ಕಣ್ರಿ. ಡೈಲಿ ಒಂದೊಂದು ಮುದ್ದೆ ತಿನ್ನೋದು ಅಭ್ಯಾಸ ಮಾಡ್ಕೊಳ್ಳಿ, ಮಕ್ಕಳಿಗೂ ತಿನ್ನಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಕಣ್ರಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.